Welcome to Sahyadri TV. ಇವತ್ತಿನ ಅಗ್ರವಾರ್ತೆಗಳಿಗೆ ಸ್ವಾಗತ. ನಾನು ಅಭಿಷೇಕ್. ಮೊದಲಿಗೆ ಮುಖ್ಯಾಂಶಗಳು. ವರ್ಷಾಂತ್ಯಕ್ಕೆ ಗಗನ್ಯಾನ್ 1 ಮಿಷನ್ ಸಿದ್ಧತೆ ಹಂತದಲ್ಲಿದೆ ಸಿಬ್ಬಂದಿ ಮಾಡ್ಯೂಲ್, ಇಸ್ರೋ ಅಧ್ಯಕ್ಷ ಸೋಮನಾಥ್ ಹೇಳಿಕೆ. ರಾಜ್ಯದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವರುಣಾರ್ಭಟ, ಭಾರೀ ಮಳೆಗೆ ತುಂಗಭದ್ರಾ ಜಲಾಶಯದಲ್ಲಿ ಹೆಚ್ಚಿದ ಒಳಹರಿವು, 8 ಟಿಎಂಸಿ ಅಡಿಗೆ ಏರಿದ ನೀರಿನ ಮಟ್ಟ. ತುಂಗಾ ನದಿಯ ಹೊರಹರಿವಿನಲ್ಲಿ ಗಣನೀಯ ಹೆಚ್ಚಳ, ಸದ್ಯದಲ್ಲೇ ಉಕ್ಕೇರಲಿರುವ ತುಂಗೆ, ಹಳದಿ ಬಣ್ಣಕ್ಕೆ ತಿರುಗಿದ ಜಲರಾಶಿ ಕಂಡು ಪ್ರಯಾಣಿಕರ ಸಂತಸ. ಭಾರತದ ಮಹತ್ವಾಕಾಂಕ್ಷೆಯ ಬಾಹ್ಯಾಕಾಶ ಹಾರಾಟದ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಗುರಿಯನ್ನು ಇಸ್ರೋ ಹೊಂದಿದ್ದು, ಇದೀಗ ಮಾನವರಹಿತ ಮಿಷನ್ ಉಡಾವಣೆಗೆ ಸಿದ್ಧತೆ ನಡೆಸಿದೆ. ಅಂತಾರಾಷ್ಟ್ರೀಯ ಕ್ಷುದ್ರಗ್ರಹ ದಿನವನ್ನು ಆಚರಿಸುವ ವೇಳೆ ಮಾತನಾಡಿದ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್, ಗಗನ್ಯಾನ್ 1 ಮಾಡ್ಯೂಲ್ ತಯಾರಿಯಲ್ಲಿದೆ. ಮೊದಲು ಮಾನವರಹಿತ ಉಪ ಮಾಡ್ಯೂಲ್ ಅನ್ನು ಕಳುಹಿಸಿ ಕೆಲವು ದಿನಗಳ ಕಾಲ ಕಕ್ಷೆಯಲ್ಲಿ ಇರಿಸಿ ಡಿಸೆಂಬರ್ನಲ್ಲಿ ಭೂಮಿಗೆ ತರುವ ಯೋಜನೆ ಇದೆ. ನಂತರದಲ್ಲಿ ಸಿಬ್ಬಂದಿ ಮಾಡ್ಯೂಲ್ ಅನ್ನು ಕಳುಹಿಸುವ ಯೋಜನೆ ಇದೆ. ರಾಜ್ಯದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಇದರ ಪರಿಣಾಮ ಹೊಸಪೇಟೆಯ ತುಂಗಭದ್ರಾ ಜಲಾಶಯದಲ್ಲಿ ಒಳಹರಿವು ಹೆಚ್ಚಾಗಿದೆ. ಕಳೆದೆರಡು ದಿನಗಳಿಂದ 10,503 ಕ್ಯೂಸೆಕ್ ಒಳಹರಿವು ಇದೆ ಎಂದು ವರದಿಯಾಗಿದೆ. 2 ತಿಂಗಳ ಹಿಂದೆ 3 ಟಿಎಂಸಿ ಅಡಿ ಇದ್ದ ನೀರಿನ ಮಟ್ಟ ಇದೀಗ 8 ಟಿಎಂಸಿ ಅಡಿಗೆ ಏರಿಕೆಯಾಗಿದೆ. ಪ್ರಸ್ತುತ ನಾಲೆಗಳಿಗೆ 200 ಕ್ಯೂಸೆಕ್ ನೀರು ಹರಿಸಲಾಗುತ್ತಿದೆ. ಇದೇ ವೇಳೆ ವಿಜಯನಗರ, ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳಿಗೆ ನೀರಿನ ಅಗತ್ಯವಿದ್ದು, ಭತ್ತ, ಮೆಣಸಿನಕಾಯಿ ಬೆಳೆಗಳಿಗೆ ಅಗತ್ಯವಿರುವ ನೀರು ಬಿಡುವಂತೆ ಹೊಸಪೇಟೆಯ ರೈತ ಮುಖಂಡ ಕೆ ಶಾಂತರಾಮ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ತುಂಗಾ ನದಿಗೆ ಬುಧವಾರದಿಂದ ಹೊರಹರಿವು ಹೆಚ್ಚಾಗಿರುವ ಕಾರಣ ಶಿವಮೊಗ್ಗದಲ್ಲಿ ನದಿ ಉಕ್ಕುವ ಹಂತಕ್ಕೆ ಬಂದಿದೆ. ನಗರದ ಕೋರ್ಪಳ್ಳೆಯನ ಛತ್ರದ ಬಳಿ ಇರುವ ಮಂಟಪ ಮುಳುಗಲು ಕೆಲವೇ ಅಡಿಗಳ ಅಂತರವಿದ್ದು, ತುಂಗಾ ನದಿ ಭರ್ತಿಯಾಗಿರುವುದಕ್ಕೆ ಇದು ಸಾಕ್ಷಿಯಾಗಿದೆ. ಇನ್ನು ಹಳೆಯ ಮತ್ತು ಹೊಸ ಸೇತುವೆಗಳ ಮೇಲೆ ಚಲಿಸುವ ಪ್ರಯಾಣಿಕರು ಹಳದಿ ಬಣ್ಣಕ್ಕೆ ತಿರುಗಿರುವ ಅಗಾಧ ಜಲರಾಶಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನಿರೀಕ್ಷಿಸಿ Sahyadri TV.